ಅತಿ ಕಡಿಮೆ ವೋಟ್ ಅನ್ನ ಪಡೆದು ಹೋಗ್ತಾ ಇರೋದು ಬಂದ್ಬಿಟ್ಟು ಗೌತಮಿ ಜಾಧವ್ ಅವರು.
ಗೌತಮಿ ಈ ವಾರ ವೀಕೆಂಡ್ಗೂ ಮುನ್ನವೇ ಮನೆಯಿಂದ ಹೊರ ಹೋಗುವ ಸಾಧ್ಯತೆ ಇದೆ.
ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದು ಗೌತಮಿ ಜಾಧವ್ ಅವರೇನೆ.
ಇವರಿಬ್ಬರಲ್ಲಿ ಇವಾಗ ಗೌತಮಿ ಅವರು ಹೋಗಿದಾರಂತ ಅಪ್ಡೇಟ್ ಬರ್ತಾ ಇದೆ ಗೈಸ್.
ಈ ಸಲ ಬಿಗ್ ಬಾಸ್ ಸೀಸನ್ ಹನ್ನೊಂದರ ನಮ್ಮ ನೆಚ್ಚಿನ ಸ್ಪರ್ಧಿ.
ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ. ಬಿಗ್ ಬಾಸ್ ಡೈಲಿ ನೋಡ್ತಾ ಇರ್ತೀವಿ, ನಿಮ್ಗೋಸ್ಕರ ನೋಡ್ತಾ ಇರ್ತೀವಿ.
ಟಾಸ್ಕ್ ಅಲ್ಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೀರಾ.
ನಮ್ಮ ಈ ಸೀಸನ್ ಗೌತಮಿ ಇಷ್ಟ ಆಗ್ತಾರೆ ಸರ್.
ಗೌತಮಿ ಜಾಧವೇ ವಿನ್ನರ್ ಆಗ್ತಾರೆ.
ನನಗೆ ಸತ್ಯ ಇಷ್ಟ.
ಗೌತಮಿ, ಮುಖ್ಯ ದ್ವಾರದ ಮೂಲಕ ನೀವು ಹೊರ ಹೋಗುತ್ತಿಲ್ಲ.
ಹಾಯ್ ಎಲ್ಲರಿಗೂ, ನಾನು ಅಭಿಷೇಕ್ ಮಾತಾಡ್ತಾ ಇರೋದು. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬಾ thanks. ಅಂದ್ರೆ ಗೌತಮಿನ ಆ, ಹೀಗೆ ಸಪೋರ್ಟ್ ಮಾಡಿ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಕ್ಕೆ ತುಂಬಾ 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 thanks. ಆ ಆಪ್ ಅಲ್ಲಿ ಹೋಗ್ಬಿಟ್ಟು ವೋಟ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ. ಹಂಗ್ ನೋಡಿದ್ರೆ, ಅಂದ್ರೆ ಆಪ್ ಓಪನ್ ಮಾಡು, ಕೆಳಗೋಗು, ನೈಂಟಿ ನೈನ್ ಟೈಮ್ಸ್ ಒತ್ತೋದು, ಅಷ್ಟು ಟೈಮ್ ಕೊಡ್ತೀರಾ ನೀವು ಅಂದ್ರೆ ವೋಟ್ ಮಾಡೋದಕ್ಕೆ. ಈ ವಾರ ಏನಿದೆಯಲ್ಲ, ತುಂಬಾ ವೆರಿ ಇಂಪಾರ್ಟೆಂಟ್. ಅವಳಿಗೆ ವೋಟ್ ಮಾಡಿ ಅವಳನ್ನ ಸೇವ್ ಮಾಡೋದು, ಮನ್ಸಿಂದ ಆಡಿ ಯಾರಿಗೂ ನೋವಾಗದೆ ಆಡ್ಬೇಕು ಅನ್ನುವಂಥದ್ದನ್ನ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ಲು. ಅದನ್ನ ಅವಳು ಕ್ಲಿಯರ್ ಆಗಿ ಮಾಡಿದಾಳೆ, ಅದನ್ನ ಅವಳು ಫುಲ್ಫಿಲ್ ಮಾಡ್ಕೊಂಡಿದ್ದಾಳೆ ಇಲ್ಲಿ ತನಕ ಈ ಜರ್ನಿಲಿ. ಈ ನಮ್ಮ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅವಳಿಗೆ ಆದಷ್ಟು ವೋಟ್ ಮಾಡಿ ಅವಳು ಫೈನಲಿಸ್ಟ್ ಹೋಗೋ ತರ ನಾವು ನೋಡ್ಕೊಬೇಕು ಅಂತ. ಈ ವಾರ ಆದಷ್ಟು ವೋಟ್ ಮಾಡೋಣ, ಅವಳಿಗೆ ಸೇವ್ ಮಾಡೋಣ. Hope for the best. Vanadurga ಅಮ್ಮ ಅವಳಿಗೆ ಏನ್ ಸಿಗ್ಬೇಕೋ ಅದ್ ಸಿಗೋ ತರ ಮಾಡ್ತಾರೆ ಅನ್ನುವಂಥ ಗ್ಯಾರಂಟಿ ನನಗಿದೆ. Thank you so much, thank you so much.
So guys, ನಮ್ಮ ಗೌತಮಿ ಅವರು ಎಲಿಮಿನೇಟ್ ಆಗಿಲ್ಲ. ಫಾರ್ the first time ಎಲ್ಲ ಅಪ್ಡೇಟ್ಗಳನ್ನ ಸುಳ್ಳು ಮಾಡಿದಂಥ ಸ್ಪರ್ಧೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಒಬ್ರು ಇಬ್ಬರಲ್ಲ ಗುರು, ಯಪ್ಪ, ಸೀರಿಯಸ್ಲಿ ಇಲ್ಲಿವರೆಗೂ ಏನೇನು ಜೆನ್ಯೂನ್ ಅಪ್ಡೇಟ್ ಕೊಡ್ಕೊಂಡು ಬಂದಿದ್ರು ಎಲ್ಲರ ಒಂದು ಅಪ್ಡೇಟ್ ಏನಿತ್ತು ಅದೆಲ್ಲವೂ ಕೂಡ ಸುಳ್ಳಾಯಿತು. ವಿಚಿತ್ರ ಅನ್ಸುತ್ತೆ, ಹೆಂಗೇನು ಅಂತ ಗೊತ್ತಿಲ್ಲ. ಬಟ್ ತಾಯಿ ಕಾಪಾಡಿರ್ಬೋದು ಗೌತಮಿ ಅವರು ಅನ್ಸುತ್ತೆ. ಒಳ್ಳೇದಾಗಲಿ, ವೋಟ್ ಮಾಡಿ, ಸಪೋರ್ಟ್ ಮಾಡಿ.